ಪೋಷಕ ಶಿಕ್ಷಕರ ಮಹಾಸಭೆ ಎರಡ್ ಸಾವಿರದ ಇಪ್ಪತ್ತೈದು ಸರ್ಕಾರಿ ಪಿಎಂ ಶ್ರೀ ಕರ್ನಾಟಕ ಪಬ್ಲಿಕ್ ಶಾಲೆ, ರಾಮತಿ ನಗರ, ಬೆಳಗಾವಿ. ನಮ್ಮ ಶಾಲೆಯಲ್ಲಿ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪೋಷಕ ಶಿಕ್ಷಕರ ಮಹಾಸಭೆ ಜರುಗಿತು. ಸಮುದಾಯ ಮಹಾಸ ಸಹಭಾಗಿತ್ವವೇ ನಿಜವಾದ ಶಾಲಾ ಅಭಿವೃದ್ಧಿ. ಸಮುದಾಯ ಸಹಭಾಗಿತ್ವದೊಂದಿಗೆ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಡೆದ ಈ ಸಭೆಯಲ್ಲಿ ಮಕ್ಕಳ ಕಲಿಕಾ ಪ್ರಗತಿ, ಹಾಜರಾತಿ, ಪಾಠ ಆಧಾರಿತ ಮೌಲ್ಯಮಾಪನ, ಕಲಿಕಾ ಉಪಕ್ರಮಗಳು, ಪ್ರೋತ್ಸಾಹದಾಯಕ ಯೋಜನೆಗಳು, ಪೋಷಕರ ಜವಾಬ್ದಾರಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ, ಆರ್ಟಿಇ ಕಾಯ್ದೆ, ಮಕ್ಕಳ ಹಕ್ಕುಗಳು, ಪೋಕ್ಸೋ, ಬಾಲ್ಯ ವಿವಾಹ ಮತ್ತು ಬಾಲಕಾರ್ಮಿಕ ನಿಷೇಧ ನೀತಿ, ವಿಶೇಷ ಚೇತನ ಮಕ್ಕಳಿಗೆ ನೀಡಲಾಗ್ತಾ ಇರುವ ಸೌಲಭ್ಯಗಳು, ಈ ಎಲ್ಲ ಅಂಶಗಳ ಕುರಿತು ಚರ್ಚೆ ಮಾಡಲಾಗಿದೆ. ಕಿರಿಯ ನ್ಯಾಯವಾದಿಗಳು ಆದ ಶ್ರೀ ಬಸವರಾಜ್ ಯರಗಣವಿ ಇವರು ಮಕ್ಕಳಿಗೆ ಸಂಬಂಧಪಟ್ಟ ವಿವಿಧ ಕಾಯ್ದೆಗಳ ಬಗ್ಗೆ ತಿಳಿಸಿದರು. ಸಮಾಜ ಸೇವಕರು ಆದ ಶ್ರೀ ಸುರೇಶ್ ಯಾದವ್ ಅವರು ಮಾತನಾಡಿ, ಶಾಲೆಗಳ ಅಭಿವೃದ್ಧಿಯಲ್ಲಿ ಸಮುದಾಯದ ಪಾತ್ರವನ್ನ ತಿಳಿಸಿದರು. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಆದ ಶ್ರೀ ರವಿ ಭಜಂತ್ರಿ ಅವರು ಮಾತನಾಡಿ, ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರದ ಬಗ್ಗೆ ತಿಳಿಸಿದರು. ನಗರ ಸೇವಕರು ಆದ ಶ್ರೀ ಹನುಮಂತ ಕೊಂಗಾಲಿ ಅವರು ಶಾಲೆಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಭೆಯಲ್ಲಿ ನಗರ ಸೇವಕರು ಆದ ಶ್ರೀ ಹನುಮಂತ ಕೊಂಗಾಲಿ, ಸಮಾಜ ಸೇವಕರು ಆದ ಶ್ರೀ ಸುರೇಶ್ ಯಾದವ್, ಎಸ್ಡಿಎಂಸಿ ಅಧ್ಯಕ್ಷರು ಆದ ಶ್ರೀಮತಿ ಮಂಜುಳಾ ಚಿಟ್ಟಿನ್ ಮತ್ತು ಸರ್ವ ಸದಸ್ಯರು ಭಾಗವಹಿಸಿದ್ರು. ಇವರೊಂದಿಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಆದ ಶ್ರೀ ರವಿ ಭಜಂತ್ರಿ, ಮಾನ್ಯ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಬೆಳಗಾವಿ ಶ್ರೀ ಎಂಆರ್ ಆಲಾಸಿ, ಹಿರಿಯ ಉಪನ್ಯಾಸ ಸಿಟಿಇ, ಶಿಕ್ಷಣ ಇಲಾಖೆಯ ವಿವಿಧ ಸ್ತರದ ಅಧಿಕಾರಿಗಳು, ಶಾಲೆಯ ಮುಖ್ಯೋಪಾಧ್ಯಾಯರು ಆದ ಡಾಕ್ಟರ್ ರಾಜಶೇಖರ್ ಚಳಗೇರಿ ಹಾಗೂ ಶ್ರೀಮತಿ ಎನ್ಆರ್ ಮೆಳವಂಕಿ ಇವರು ಉಪಸ್ಥಿತರಿದ್ದರು.